ನಾನು ರಘು ನಿಂಗಪ್ಪ ಪ್ರೆಸೆಂಟ್ ಸಿಂಪಲ್ ಟೆನ್ಸನ್ನು ಮಾಡ್ತಾ ಇದ್ದೀನಿ. ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಮುಖ್ಯವಾಗಿ ಮೂರು ಟೆನ್ಸಸ್ಗಳನ್ನು ನೋಡ್ತೇವೆ. ಪ್ರೆಸೆಂಟ್ ಟೆನ್ಸ್, ಪಾಸ್ಟ್ ಟೆನ್ಸ್ ಮತ್ತು ಫ್ಯೂಚರ್ ಟೆನ್ಸ್. ಆ ಪ್ರೆಸೆಂಟ್ ಟೆನ್ಸಲ್ಲಿ ನಮಗೆ ನಾಲ್ಕು ವಿಭಾಗಗಳನ್ನು ನೋಡ್ತೇವೆ. ಒಂದು simple present, present continuous, present perfect ಮತ್ತು ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್. ಹೀಗೆ ನಾವು ಆ, ನಾಲ್ಕು ವಿಭಾಗಗಳನ್ನು ನಾವು ನೋಡ್ತೇವೆ. ಈ ಪ್ರೆಸೆಂಟ್ ಸಿಂಪಲ್ ಮತ್ತು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ವ್ಯತ್ಯಾಸ ಏನು? ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಸಾಮಾನ್ಯವಾಗಿ ನಾವು ಯಾವುದು ಜನರಲ್ ಆಗಿ ಪರ್ಮನೆಂಟ್ ಆಗಿರುತ್ತೆ ಅಂತಹ ವಿಚಾರಗಳನ್ನು ಹೇಳೋದಕ್ಕೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಬಳಸ್ತೇವೆ. ಯಾವುದು ತಾತ್ಕಾಲಿಕವಾಗಿದೆ ಅಥವಾ ಟೆಂಪರರಿ ಅಥವಾ ಈಗ ನಡೀತಾ ಇದೆ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತೇವೋ ಆವಾಗ ನಾವು ಪ್ರೆಸೆಂಟ್ ಕಂಟಿನ್ಯೂಸನ್ನು ನಾವು ಬಳಸ್ತೇವೆ. ಇಲ್ಲಿ ನೀವು ನೋಡ್ಬೋದು I work. ಈ I work ಅಂತಕ್ಕಂಥದ್ದು, ಈಗ ನಾವು ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಈ ಕೆಲಸನ ನಾವು ಸಾಮಾನ್ಯವಾಗಿ ಯಾವಾಗಲೂ ಕೂಡ ಬದಲಾಯಿಸ್ಲಿಕ್ಕೆ ಬರಲ್ಲ. ಹಾಗಾಗಿ ಅದು ಏನಾಗುತ್ತೆ ಅಂದರೆ ಸಾಮಾನ್ಯ ಪರ್ಮನೆಂಟ್ ಆಗಿರುತ್ತೆ ಅಂತ. ಜನರಲ್ ಆಗಿ ಹೇಳಬೇಕಾದ್ರೆ ಅದು ಪರ್ಮನೆಂಟ್ ಆಗಿರುತ್ತೆ. I am working ಅಂದಾಗ ನಾನು ಈ ಕ್ಷಣದಲ್ಲಿ ನಾನು ಏನೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತನ್ನೋದನ್ನು ಹೇಳೋದಕ್ಕೆ ನಾವು ಪ್ರೆಸೆಂಟ್ ಕಂಟಿನ್ಯೂಸನ್ನು ನಾವು ಬಳಸ್ಕೊಳ್ತೇವೆ. I am working ಅಂದರೆ ಈಗ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಈಗ ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಯಾವ ಸಂದರ್ಭದಲ್ಲಿ ನಾವು ಬಳಸ್ತೇವೆ ಅಂದಾಗ, ಈಗಾಗಲೇ ಹೇಳಿದ ಹಾಗೆ ಪರ್ಮನೆಂಟ್, ಯಾವುದು ಪರ್ಮನೆಂಟ್ ಅಲ್ಲ, ಆದರೆ ಹೆಚ್ಚಿನ ಸಮಯ ಎಲ್ಲಿ ನಾವು ಇರ್ತೇವೆ ಅಂತಕ್ಕಂಥದ್ದು. ಈಗ we live in Chitradurga. ನಾನು ಹೆಚ್ಚಿನ ಸಮಯ ಅಥವಾ ನಾನು ನಮ್ಮ ಕುಟುಂಬ ಹೆಚ್ಚಿನ ಸಮಯ ನಾವು ಎಲ್ಲಿ ವಾಸವಾಗ್ತೇವೆ? ಚಿತ್ರದುರ್ಗದಲ್ಲಿ ಅಂತ. ಅಥವಾ he works at a bank. So ಅವನು ಎಲ್ಲಿ ಕೆಲಸ ಮಾಡ್ತಾನೆ? ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಅದು ಒಂದಾಗಿದೆ. ನಂತರ ರೊಟೀನ್ ಕೆಲಸಗಳು, ಪದೇ ಪದೇ ನಾವು ಯಾವುದನ್ನು ರಿಪೀಟೆಡ್ ಆಗಿ ಮಾಡ್ತಾ ಬರ್ತೇವೆ, ಆ ರೊಟೀನ್ ಕೆಲಸಗಳನ್ನು ಹೇಳಬೇಕಾದ್ರೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಬಳಸ್ತೇವೆ.
Ravi works at Ravi wakes up at six A M. Ravi wakes at six A M. Ravi ಎಷ್ಟೊತ್ತಿಗೆ ಏಳ್ತಾನೆ? ಬೆಳಗಿನ ಜಾವ ಆರು ಗಂಟೆಗೆ. ಅಂದರೆ ಪ್ರತಿ ದಿವಸ ಅವನು ಆರು ಗಂಟೆಗೆ ಏಳ್ತಾನೆ ಅಂತಕ್ಕಂಥದ್ದು. ಅದಾದಮೇಲೆ I go to sleep at ten P M. I go to sleep at ten P M. ಪ್ರತಿ ದಿವಸ ನಾನು ಆರು ಗಂಟೆಗೆ ಅಥವಾ ಹತ್ತು ಗಂಟೆಗೆ ನಿದ್ದೆ ಮಾಡಲಿಕ್ಕೆ ಹೋಗ್ತೇನೆ. I go to sleep at ten P M. ಇನ್ನು ಫ್ಯಾಕ್ಟ್ಸ್ಗಳನ್ನು ಕುರಿತಾಗಿ ಹೇಳಬೇಕಾದ್ರೆ ನಾವು ಈ ಒಂದು ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಯೂಸ್ ಮಾಡ್ತೇವೆ. ಉದಾಹರಣೆಗೆ ಹೇಳೋದಾದರೆ, The sun rises in the east. The sun rises in the east. ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ ಅಂತಕ್ಕಂಥದ್ದು. The sun rises in the east. ಹಾಗೆಯೇ ಶೆಡ್ಯೂಲ್ಸ್. ಶೆಡ್ಯೂಲ್ಸ್ ಅಂತಂದರೆ ಈಗಾಗಲೇ ಯಾವ ಕೆಲಸ ನಿಗದಿಯಾಗಿರುತ್ತೆ, ಆ ಕೆಲಸಗಳನ್ನು ಕುರಿತಾಗಿ ಮಾತನಾಡಬೇಕಾದ್ರೆ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸನ್ನು ಬಳಸ್ತೇವೆ. ಉದಾಹರಣೆಗೆ, Our school starts at ten. ನಮ್ಮ ಶಾಲೆ ಹತ್ತು ಗಂಟೆಗೆ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದು. The flight leaves at noon. Aeroplane ಅಥವಾ ಯಾವುದೇನು ಶೆಡ್ಯೂಲ್ಡ್ ಆಗಿರುತ್ತೆ, ಮಧ್ಯಾಹ್ನ ಅದು ಹೊರಡುತ್ತೆ ಅಂತಕ್ಕಂಥದ್ದು. ಇದು ಶೆಡ್ಯೂಲ್ಸ್ಗಳ ಕುರಿತಾಗಿ. ಇನ್ನು ಫ್ರೀಕ್ವೆನ್ಸಿ. ಫ್ರೀಕ್ವೆನ್ಸಿ ಅಂದರೆ ನಾವು ಎಷ್ಟು ಬಾರಿ ಅದನ್ನು ಮಾಡ್ತಾ ಇರ್ತೇವೆ ಅಂತಕ್ಕಂಥದ್ದು ಹೇಳಬೇಕಾದ್ರೆ, ಮೊದಲಿಗೆ She always takes the bus. She always takes the bus. ಇಲ್ಲಿ ಆಲ್ವೇಸ್ ಅಂತಕ್ಕಂಥದ್ದು ಯಾವಾಗಲೂ ಕೂಡ. She always takes, hundred percent ಯಾವಾಗಲೂ ಕೂಡ. ಅಂದರೆ ಇದನ್ನು ಫ್ರೀಕ್ವೆನ್ಸಿಯಲ್ಲಿ ಹೇಳ್ಬೇಕಾದ್ರೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನೋಡ್ತಾ ಇದ್ದೀರಿ. She often takes the bus. Seventy five percent ಅವಳು ಈ ಒಂದು ಬಸ್ಸಲ್ಲಿ ಹೋಗ್ತಾಳೆ ಅಂದಾಗ she often takes the bus. She sometimes takes the bus ಅಂದಾಗ ಅರ್ಧ, ಅರ್ಧಕ್ಕರ್ಧ, ಅಂದರೆ ಫಿಫ್ಟಿ ಪರ್ಸೆಂಟ್. ಸೊ ಒಂದು ಸ ಒಂದು ಅರ್ಧ ಭಾಗ ಅವಳು ಬಸ್ಸಿಗೆ ಹೋಗ್ತಾಳೆ, ಇಲ್ಲ ಬೇರೆ ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತಾಳೆ ಅಂತ. She rarely takes the bus ಅಂದಾಗ ಬಹಳ ಅಪರೂಪಕ್ಕೆ ಅವಳು ಬಸ್ಸನ್ನು ತಗೊಳ್ತಾಳೆ, ಬಸ್ಸಿಗೆ ಹೋಗ್ತಾಳೆ ಯಾವಾಗಲೋ ಒಮ್ಮೆ. ಅದನ್ನೇ ನಾವು she never takes the bus ಅಂದಾಗ ಅವಳು ಯಾವಾಗಲೂ ಕೂಡ ಬಸ್ಸಿಗೆ ಹೋಗೋದೇ ಇಲ್ಲ ಅನ್ನುವ ಅರ್ಥವನ್ನು ಅದು ಕೊಡುತ್ತೆ.
ನಂತರ ಇನ್ನು ಒಂದು ಆ, ಈ ಒಂದು ಸೆಂಟೆನ್ಸಿನ ಸ್ಟ್ರಕ್ಚರನ್ನು ನೋಡೋದಾದರೆ, ಈ ಒಂದು ವಾಕ್ಯವನ್ನು ರಚನೆ ಮಾಡಬೇಕಾದ್ರೆ ನಾವು ಹೇಗೆ ರಾ- ವಾಕ್ಯವನ್ನು ರಚನೆ ಮಾಡ್ತೇವೆ? ಮೊದಲಿಗೆ ಸಬ್ಜೆಕ್ಟ್ ಇರುತ್ತೆ. ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರುತ್ತೆ. ವರ್ಬ್ ಆದಮೇಲೆ ಆಬ್ಜೆಕ್ಟ್ ಇರ್ಬೋದು, ಇಲ್ಲ ಕಾಂಪ್ಲಿಮೆಂಟು ಬರ್ಬೋದು. ಅದರ ಮೇಲೆ ಇದಾಗುತ್ತೆ. ಈ ವಾಕ್ಯಗಳು ಹೇಗೆ ನಾವು ಮಾಡ್ತೇವೆ ಅಂದರೆ, I play, we play, you play, he plays, she plays, it plays, they play. ಇಲ್ಲಿ ಆಟ ಆಡು ಅಂತಕ್ಕಂಥದ್ದು, ನಾನು ಆಟ ಆಡ್ತೇನೆ ಅಥವಾ ನೀನು ಆಟ ಆಡು. ಇಲ್ಲಿ he plays, she plays, it plays ಅಂತಕ್ಕಂಥದ್ರಲ್ಲಿ ಒಂದು ಯಾಕೆ ಆ ಒಂದು ವರ್ಬಿಗೆ ಎಸ್ ಅನ್ನು ಸೇರಿಸಿದ್ದೇವೆ ಅನ್ನೋದಾದರೆ, ಇದು ಇಲ್ಲಿ ಒಂದು ಗಮನಿಸಬೇಕು. I play ಅಂತ ಇದೆ, he place. I ಅಂತಕ್ಕಂಥದ್ದು ಸಿಂಗ್ಯುಲರು, ಹಿ ಅಂತಕ್ಕಂಥದ್ದು ಸಿಂಗ್ಯುಲರ್. ಇಲ್ಲಿ ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಆಗುತ್ತೆ, ಇದು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗುತ್ತೆ. ಇಲ್ಲಿ ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಆದರೂ ಕೂಡ ಅದಕ್ಕೆ ಪ್ಲೂರಲ್, ಅದನ್ನು ನಾವು ಪ್ಲೂರಲ್ ಅಂತ ಅನ್ನೋದಾದರೆ, ಆದರೆ ಇದು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗುತ್ತೆ, ಇದನ್ನು ಸಿಂಗ್ಯುಲರ್ ಅನ್ನೋದಾದರೆ. ಅದಕ್ಕೆ ಇಲ್ಲಿ ಏನಾಗುತ್ತೆ ಅಂದರೆ, ಎರಡು ಎರಡೂ ಕೂಡ ಸಿಂಗ್ಯುಲರ್ ಇದ್ದು ಒಂದು ಸಂದರ್ಭದಲ್ಲಿ ಪ್ಲೇ ಅಂತ ಹೇಳ್ತೇವೆ, ಒಂದು ಸತಿ ಪ್ಲೇಸ್ ಅಂತ ಹೇಳ್ತೇವೆ. He plays, she plays, it plays, ಈ ತರಹ ಬಂದಾಗ ಇದನ್ನು ನಾವು ಸಿಂಗ್ಯುಲರ್ ಅಂತ ಹೇಳಲ್ಲ. ಅದಕ್ಕೆ ಈ ಒಂದು ಗ್ರಾಮರ್ನಲ್ಲಿ ಈ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಬಂದಾಗ ನಾವು ಈ ಒಂದು ವರ್ಬಿಗೆ ನಾವು ಎಸ್ ಅನ್ನು ಸೇರಿಸಬೇಕಾಗತ್ತೆ. ಇದನ್ನು ನಾವು ನೆನಪಿಟ್ಕೋಬೇಕಾಗತ್ತೆ. ಆ, ಇದು ಬಹಳ ಮುಖ್ಯ. ಹಾಗೆಯೇ we use it in positive sentences, negative sentences, and also we use it for making the questions. ಕ್ವೆಶನ್ಸ್ಗಳನ್ನು, S R no type ಕ್ವೆಶನ್ಸ್ಗಳನ್ನು ಮಾಡೋದಾದರೆ ಅದನ್ನು ಹೇಗೆ ಮಾಡ್ತೇವೆ? ಪಾಸಿಟಿವ್ ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ನಾವು I play, we play, you play, he plays, she plays, it plays, they play. ಇದು ಪಾಸಿಟಿವ್ ಸೆಂಟೆನ್ಸಸ್ಗಳಾದರೆ, ನೆಗೆಟಿವ್ ಸೆಂಟೆನ್ಸಸ್ಗಳು I don't play, we don't play, you don't play, he doesn't play, she doesn't play, it doesn't play, they don't play. Okay, thank you.